ಹೊತ್ತಿಲ್ಲದೊತ್ತ ಫೋನ ಹಚ್ತಿದ್ದಿ ನನಗ ನೀ ಮೊದಲ. ನಾನು ಕರೆದರ ಕದ್ದಿಲೆ ಬರ್ತಿದ್ದೆ ಹಾಕೊಂಡ ನೀವೇನ. ನಿಮ್ಮ ಮನೆಯಾಗ ಎಷ್ಟ ಇದ್ದರು ನಿನಗ ಕಾವಲ.
Welcome to ST Edit Sharanu Yampad YouTube channel. Friends, ಈ ಒಂದು ಚಾನಲಲ್ಲಿ ನೋಡ್ತಿದ್ರ ಗಾಯಕ balu belagundi love feeling song ಹಾಗೆ ಬಾಳು ಬೆಳಗುಂದಿಯ ಅಣ್ಣನ ಎಡಿಟಿಂಗ್ ವಿಡಿಯೋ. ಸೊ ಈ ಒಂದು ವಿಡಿಯೋ ಕನಕ ನಿಮಗೆ ಇಷ್ಟ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಬರೋ ಎಲ್ಲ ವಿಡಿಯೋಗಳನ್ನ ತಪ್ಪದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಏನಪ್ಪ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋದಂತಂದರೆ, ಈ ಒಂದು ಫೋಟೋದಲ್ಲಿ, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಫೋಟೋ ನೀವು ಹಾಕ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ನೀಟಾಗಿ ಹೇಳ್ತಾ ಇದ್ದೀನಿ. ನೀವು ಅದೇ ಥರ ವಿಡಿಯೋನ ಸ್ಕಿಪ್ ಮಾಡದೆ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮೊದಲನೇದಾಗಿ ನೀವು ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಇದಕ್ಕೆ ಈ ಒಂದು ವಿಡಿಯೋದ ಲಿಂಕ್ ಎಲ್ಲ, ಏನಂತಂದರೆ ಮೆಟೀರಿಯಲ್ ಲಿಂಕ್ಸ್ ಅಂತೆಲ್ಲ ಇಲ್ಲಿ ಕಾಣಿಸ್ತಲ್ಲ, full project link ಅಂತೇಳಿ. ಸೊ ಈ ಒಂದು ಲಿಂಕ್ ಕೆಳಗಡೆ ಇಲ್ಲಿ ಹಾಕಿದ್ದೀನಿ. ನಿಮ್ಗೇನಾದರೂ ಅರ್ಥ ಆಗಲ್ಲ ಅಂದರೆ ನಾನು WhatsApp number, ಕಾಂಟ್ಯಾಕ್ಟ್ ನಂಬರ್ನು ಕೊಟ್ಟಿದ್ದೀನಿ, ನೀವು ಆದಷ್ಟು ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ಏನಪ್ಪ ಅಂತಂದರೆ, ನಿಮ್ಮದೇ ಇದೇ ಥರ ವೀಡಿಯೋ ನಿಮ್ಮ ಅಲೈಟ್ ಮಷಿನ್ಗೆ ಇಂಪೋರ್ಟ್ ಆಗ್ಬೇಕಂತಂದರೆ ನಿಮ್ಮ ಹತ್ರನೂ ಇದೇ ಆ್ಯಪ್ಸ್ ಆಗಿರಬೇಕು. ಹಾಗೆ ಯಾವ ಥರ ಇಂಪೋರ್ಟ್ ಮಾಡ್ಕೊಳ್ಳೋದು ಅಂತಲೂ ನಾನು ಹೇಳ್ಕೊಟ್ಟಿದ್ದೀನಿ. ಇವಾಗ ಮೊದಲನೇದಾಗಿ ಫೋಟೋ ರೀಪ್ಲೇಸ್ ಮಾಡೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಮೊದಲನೇದಾಗಿ ಇಲ್ಲಿ ಕಾಣಿಸಲ್ಲ ಗ್ರೂಪ್ ಫೈಂಡ್ ಮಾರ್ಕ್ಸ್ 2 ಅಂತೇಳಿ, ಮಾರ್ಕ್ಸ್ 2 ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು, ಸೊ ಇಲ್ಲಿ ಕಾಣಿಸ್ತಲ್ಲ ಎಡಿಟ್ ಗ್ರೂಪ್ ಅಂತ, ಇದ್ರ ಮೇಲೆ ಓಕೆ ಮಾಡ್ಕೊಳ್ಳಿ. ಓಕೆ ಆದ ನಂತರ ಸ್ವಲ್ಪ ಮುಂದೆ ಸ್ವೈಪ್ ಮಾಡಿದರೆ ಈ ಥರ ಅರ್ನ್ ಮಾಡಿದರೆ ಇಲ್ಲಿ ಕಾಣಿಸ್ತಲ್ಲ ಫೋಟೋ ಮೇಲೆ ಬಾಳಣ್ಣ ಫೋಟೋ, ಈ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕಲರ್ ಮತ್ತು ಫಿಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾರ್ ಮೇಲೆ ಓಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮಗೆ ಬೇಕಾಗಿರೋ ಫೋಟೋನ ಆ್ಯಡ್ ಮಾಡ್ಕೊಳ್ಳಿ. ನಾನು ಶಿವಕಾಂತ್ ಅಣ್ಣನ ಫೋಟೋ ಆ್ಯಡ್ ಮಾಡ್ಕೊತೀನಿ ನೋಡಿ ಇವಾಗ ಮೋಸ್ಟ್ಲಿ ಇದೇ ಥರ. ಇನ್ನು ಮುಂದೆ ಸ್ವೈಪ್ ಮಾಡಿ, ಇಲ್ಲೂ ಕೂಡ ಅಷ್ಟೇ ಶಿವಕಾಂತ್ ಅಣ್ಣನ ಫೋಟೋನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ಕೂಡ ಅಷ್ಟೇ ಬಾಳಣ್ಣ ಫೋಟೋ ಒಂದ್ಸಲ ಆ್ಯಡ್ ಮಾಡ್ಕೊಳ್ಳೋಣ. ಯಾಕಪ್ಪ ಈ ಥರ ಆ್ಯಡ್ ಮಾಡ್ಕೊತೀನಿ ಅಂತಂದರೆ, ಜಸ್ಟ್ ನಾನು ನಿಮಗೆ ರೀಪ್ಲೇಸ್ ಮಾಡೋದು ಹೇಗೆ ಅಂತ ಆ್ಯಡ್ ಮಾಡ್ತಾಯಿದ್ದೀನಿ. ಆದರೆ ನೀವು ನನ್ನ ಥರನೂ ಒಂದೇ ಥರ ಫೋಟೋ ಹಾಕಬೇಡಿ, ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಇನ್ನೂ ಇದೇ ಥರ ನಿಮ್ಮ ಹತ್ರ ಸಾಂಗ್ಸು ವೀಡಿಯೋಸು ಇದ್ದರೆ ಸೆಂಡ್ ಮಾಡಿ, ನಾನು ಆದಷ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇಷ್ಟೇ ಫ್ರೆಂಡ್ಸ್, ಇವಾಗ ಒಂದು ಸಲ ಪ್ಲೇ ಮಾಡಿ ನೀಟಾಗಿ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ.
ಹೊತ್ತಿಲ್ಲದೊತ್ತ ಫೋನ ಹಚ್ತಿದ್ದಿ.
ಸೊ ಕೇಳಿದ್ದೆಲ್ಲ ಇದೇ ಸಾಂಗು. ಇವಾಗ ಏನಪ್ಪ ಅಂತಂದರೆ, ಇದೆಲ್ಲ ಆದ ನಂತರ ಒಂದು ಸಲ ಎಲ್ಲನೂ ನೀಟಾಗಿ ವೀಡಿಯೋನ ಎಂಡ್ವರೆಗೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಫೋಟೋ ಕ್ರಿಯೇಟ್ ಆಗಿದೆಯೋ ಅಥವಾ ಸಾಂಗ್ಸು ಲಿರಿಕ್ಸು ಎಲ್ಲಿಯಾದರೂ ಏನಾದರೂ ತಪ್ಪಾಗಿದೆ ಅಂತೇಳಿ ಆಮೇಲೆ ವೀಡಿಯೋನ ಇಂಪೋರ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಈ ಥರ ಚೆಕ್ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ ಅಂದರೆ, ಒಂದೊಂದು ಹತ್ರ ನಿಮ್ಮ ಸಾಂಗ್ಸು ಲಿರಿಕ್ಸು ಬೀಟ್ ಮಾರ್ಕು ತಪ್ಪಿರುತ್ತೆ, ಹಾಗೆ ಏನಾದರೂ ಅಕ್ಷರ ಲಿರಿಕ್ಸು ತಪ್ಪಾಗಿರುತ್ತೆ. ಆ ಥರ ನೀವು ಆ್ಯಡ್ ಮಾಡಿಕೊಂಡು ಮುಂದೆ ವೀಡಿಯೋನ ಸ್ಟಾರ್ಟ್ ಮಾಡ್ಬೋದು. ಸೊ ಇದಾದ ನಂತರ ಇವಾಗ ವೀಡಿಯೋನ ಎಂಡುವರೆಗೆ ನೋಡಿದಾದ ನಂತರ ಇಲ್ಲಿ ಕಾಣಿಸ್ತಲ್ಲ ಮೂಲೆಯಲ್ಲಿ ಈ ಒಂದು ಕ್ಲಿಕ್ ಮಾಡಿಕೊಂಡು, ಸೊ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಂಡು ನೀವು ವೀಡಿಯೋನ ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ನಾನು ಇವಾಗ ಡೌನ್ಲೋಡ್ ಮಾಡ್ಕೊತೀನಿ ನೋಡಿ ವೀಡಿಯೋನ. ಇದು ಫುಲ್ HD ಆಗಿ ಬರ್ಬೇಕಂತಂದರೆ ನೀವು ಫುಲ್ಲಾಗಿ ಕ್ವಾಲಿಟಿ ಎಗ್ ಅಂತಂದರೆ ಇಲ್ಲಿರುತ್ತಲ್ಲ 255.0 MBS ಅಂತೇಳಿ, BPS egg ಅಂತೇಳಿ. ಇಲ್ಲಿ ಇದು ಕಡಿಮೆ, ಇದು ಜಾಸ್ತಿ ಕ್ವಾಲಿಟಿ. ಅದಕ್ಕೋಸ್ಕರ ನಾನು ಕ್ವಾಲಿಟಿ ಜಾಸ್ತಿ HD ಬರಲ್ಲ ಅಂತೇಳಿ ವೀಡಿಯೋನ ಹಾಕ್ತೀನಿ. ಸ್ವಲ್ಪ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ವೇಟ್ ಮಾಡಬೇಕಾಗುತ್ತೆ ವೀಡಿಯೋ ಇಂಪೋರ್ಟ್ ಆಗೋಕ್ಕೆ, ಡೌನ್ಲೋಡ್ ಆಗೋಕ್ಕೆ. ದಯವಿಟ್ಟು ಫ್ರೆಂಡ್ಸ್, ಇಷ್ಟೆಲ್ಲ ಹೇಳಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಇನ್ನೂ ಸಾಂಗ್ಸು ವೀಡಿಯೋಸು ಇದ್ದರೆ ಸೆಂಡ್ ಮಾಡಿ. ತಿಂಡಿ ಸಾಂಗು ಅಥವಾ ಜನಪದ ಸಾಂಗು ಸೆಂಡ್ ಮಾಡಿ. ಹಾಗೇನಿಲ್ಲ, ನಾನು ನಿಮಗೂ ಇದೇ ಥರ ಎಡಿಟ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ನಂದು ID name ಬಂದುಬಿಟ್ಟು ST EDIT Sharanu Yampad ಅಂತ ಇರುತ್ತೆ. ಯೂಟ್ಯೂಬ್ ಚಾನಲ್ ನೇಮ್ ಏನಿರುತ್ತೆ ಅದೇ ನೇಮ್ ಇರುತ್ತೆ. ಸೊ ದಯವಿಟ್ಟು ಅಲ್ಲಿ ಮೆನ್ಷನ್ ಮಾಡಿ. ನಾನು ಅವಾಗ ನೀವು ಇನ್ಸ್ಟಾಗ್ರಾಮಲ್ಲಿ ಸೆಂಡ್ ಮಾಡಿದರೆ ನಾನು ಆ ಒಂದು ವೀಡಿಯೋನ ತಕ್ಕೊಂಡು ವೀಡಿಯೋನ ಎಡಿಟ್ ಮಾಡಿಕೊಡ್ತೇನೆ ನಿಮಗೆ.
ಫ್ರೆಂಡ್ಸ್, ಇವಾಗ ವೀಡಿಯೋ ಡೌನ್ಲೋಡ್ ಆಯ್ತಲ್ಲ, ಇಲ್ಲಿ ಕಾಣಿಸ್ತಲ್ಲ ಸೇವ್ ಅಂತ, ಇದ್ರ ಮೇಲೆ ಓಕೆ ಮಾಡಿಕೊಂಡ್ರೆ ರೈಟ್ ಮಾರ್ಕ್ ಬರುತ್ತೆ. ಸೊ ಆವಾಗ ನಿಮಗೆ ವೀಡಿಯೋ ಸೇವ್ ಆಗಿರುತ್ತೆ. ಸೊ ದಯವಿಟ್ಟು ವೀಡಿಯೋ ಯಾವ ಥರ ಕ್ರಿಯೇಟ್ ಮಾಡಿಕೊಂಡು ಯಾವ ಥರ ಮುಗಿಸ್ಬೇಕು ಅಂತೇಳಿ ಅಲ್ಲಿವರೆಗೂ ಎಂಡ್ವರೆಗೆ ಹೇಳಿದ್ದೀನಿ. Thank you. ಮುಂದಿನ ವೀಡಿಯೋದಲ್ಲಿ ಸಿಗೋಣ.